ಕೊಪ್ಪಳದಲ್ಲಿ ಇಂದು ರಾಜ್ಯಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳದ ಉತ್ಸವಕ್ಕೆ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷ ಹಾಗೂ ಮಸ್ಕಿ ಶಾಸಕ ಬಸನಗೌಡ ಪಾಟೀಲ ತುರ್ವಿಹಾಳ ಚಾಲನೆ ನೀಡಿದರು. ಈ ವೇಳೆ ಕೊಪ್ಪಳ ಶಾಸಕ ಹಾಗೂ ರಬಕವಿ ಹಾಲು ಒಕ್ಕೂಟದ ಅಧ್ಯಕ್ಷ ರಾಘವೇಂದ್ರ ಹಿಟ್ನಾಳ್, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ನಟೇಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಬಸನಗೌಡ ಪಾಟೀಲ, 10 ದಿನಗಳವರೆಗೆ ಮೇಳ ನಡೆಯಲಿದೆ.
ಒಂದು ಮನುಷ್ಯರಿಗೆ ಆಗ್ತದೆ. ಇವತ್ತು
ಖಾದಿ ವಸ್ತುಗಳನ್ನು ಜನರು ಖರೀದಿ ಮಾಡುವುದರಿಂದ ಸ್ವದೇಶಿ ವಸ್ತುಗಳ ತಯಾರಕರಿಗೆ ಹಾಗೂ ಗೃಹ ಕೈಗಾರಿಕೆಗಳು ಮತ್ತು ಗುಡಿ ಕೈಗಾರಿಕೆಗಳು ರಕ್ಷಣೆ ಮಾಡಲು ಸಾಧ್ಯವಾಗುತ್ತದೆ. ಖಾದಿ ವಸ್ತುಗಳು ಖರೀದಿ ಮಾಡುವುದರಿಂದ ರೈತರನ್ನು ಬೆಂಬಲಿಸಿದಂತಾಗುತ್ತದೆ ಎಂದರು.
ರಾಜ್ಯಕ್ಕೆ, ಒಂದು ದೇಶಕ್ಕೆ ಕೊಡುವಂತ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇನ್ನೂ ಈ ವಸ್ತುಗಳನ್ನ ಏನು ಹೆಚ್ಚು ಹೆಚ್ಚು ಪ್ರದರ್ಶನ ಮಾಡಬೇಕಾಗಿದೆ.
ರಾಘವೇಂದ್ರ ಹಿಟ್ನಾಳ್, ರಾಜ್ಯಮಟ್ಟದ ಈ ಮಾರಾಟ ಉತ್ಸವದಲ್ಲಿ ದೇಶದ ಇತರ ರಾಜ್ಯದಿಂದ ಖಾದಿ ತಯಾರಕರು ಮತ್ತು ಮಾರಾಟಗಾರರು ಭಾಗವಹಿಸಲಿದ್ದಾರೆ. ಕಡಿಮೆ ದರದಲ್ಲಿ ವಸ್ತುಗಳು ಮಾರಾಟಕ್ಕೆ ಲಭಿಸುತ್ತಿವೆ. ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಾವು ಕೂಡ ನಮ್ಮ ಕುಟುಂಬದ ಸ್ವಾವಲಂಬನ ಶಕ್ತಿ ಮೇಲೆ ನಿಲ್ಲಲಿಕ್ಕೆ ಇವೆಲ್ಲ ಸಹಾಯ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು, ಯಾಕಂದ್ರೆ ಇದನ್ನ ಅವೇರ್ನೆಸ್ ಮೂಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ.
ಹೇಮಲತಾ ನಾಯಕ, ಖಾದಿ ಉಡುಪುಗಳು ಬೇಸಿಗೆಯಲ್ಲಿ ತಂಪನ್ನು ಮತ್ತು ಚಳಿಗಾಲದಲ್ಲಿ ಬೆಚ್ಚನೆಯಾಗಿ ದೇಹವನ್ನು ರಕ್ಷಿಸುತ್ತವೆ. ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವ ಉಡುಪುಗಳು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹೆಚ್ಚಿನ ಜನರು ಬಂದು ಈ ಉಡುಪುಗಳನ್ನು ಖರೀದಿಸಬೇಕು ಎಂದು ತಿಳಿಸಿದರು.
ಹೆಮ್ಮೆಯ ಪ್ರತೀಕವಾಗಿರ್ತಕ್ಕಂಥ ಸಾರಿಯನ್ನ ಬೆಂಗಳೂರು ಸಹೋದರಿಯರು ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಬಂತು. ಅದೇ ತರನಾಗಿ ಪ್ರತಿ ವರ್ಷ ಕೂಡ ಇದೇ ಕಾನ್ಸೆಪ್ಟ್ ಬರ್ತದೆ.
ಇವತ್ತು ಉತ್ತರ ಪ್ರದೇಶ ಇರ್ಬೋದು, ಜಾರ್ಖಂಡ್
ದೂರದರ್ಶನದೊಂದಿಗೆ ಗ್ರಾಹಕ ಬಸನಗೌಡ ಪಾಟೀಲ ಹಲಗೇರಿ, ಪಾಶ್ಚಾತ್ಯ ವಸ್ತುಗಳನ್ನು ತ್ಯಜಿಸಬೇಕು, ದೇಶಿ ವಸ್ತುಗಳು ಬಳಕೆ ಮಾಡಬೇಕು, ನಮ್ಮ ದೇಶೀಯ ಉತ್ಪನ್ನಗಳ ತಯಾರಿಕೆಗೆ ಬೆಂಬಲ ನೀಡಬೇಕು ಎಂದು ಹೇಳಿದರು.
ನೂಲಿಂದ ತಯಾರಿರ್ತಕ್ಕಂಥ ಅನೇಕ ಉದ್ಯೋಗಸ್ಥರಿಗೂ ಕೂಡ ನಾವು ಅಷ್ಟು ಅನೇಕ ನಾವು ನಮ್ಮ ಖರೀದಿ ಮುಖಾಂತರವಾಗಿ ಅವರಿಗೆಲ್ಲ ಸಹಕಾರ ನೀಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ಲೋನ್ ಕೊಟ್ಟು, ಸಬ್ಸಿಡಿ ಕೊಟ್ಟು.
ಮಾರಾಟಗಾರ ಹರೂನ್ ಬಾಷಾ ಶೇಖ್, ಖಾದಿ ಮತ್ತು ರೇಷ್ಮೆ ಬಟ್ಟೆಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟಕ್ಕೆ ಲಭ್ಯವಿವೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಖರೀದಿಸಿದರೆ ದೇಶದ ಖಾದಿ ಉದ್ಯಮ ಉಳಿಸಿ ಬೆಳೆಸಲು ಅನುಕೂಲವಾಗುತ್ತದೆ ಎಂದರು.
ರೇಷ್ಮೆ ಶರ್ಟ್, ಖಾದಿ ಶರ್ಟ್ ಎಲ್ಲ ಸುಮಾರಾಗಿದೆ. ನಮ್ದು ಡಿಸ್ಕೌಂಟ್ ಸೇಲ್ ಇದೆ ಸರ್. ರೇಷ್ಮೆ ಶರ್ಟ್ ಆಕ್ಚುಲಿ 600-800 ರೂಪಾಯಿ ಶರ್ಟ್ ಬರೀ 900 ರೂಪಾಯಿ ಜೋಡಿ ಕೊಡ್ತಾ ಇದೀವಿ. ರೇಷ್ಮೆ ಶರ್ಟ್, ಖಾದಿ ಪ್ಯಾಂಟ್, ಖಾದಿ ಶರ್ಟ್ ಎಲ್ಲವೂ ಅದಾವು.
ಡಾ ನಟೇಶ್, ಖಾದಿ ಉಡುಪುಗಳು 35%ರಷ್ಟು, ರೇಷ್ಮೆ ಉಡುಪುಗಳು 25%ರಷ್ಟು ರಿಯಾಯಿತಿಯಲ್ಲಿ ಮಾರಾಟಕ್ಕೆ ಲಭ್ಯ ಇವೆ.
ಉತ್ಪಾದನೆ ಮಾಡಿರುವಂತಹ ವಿವಿಧ ವೆರೈಟಿಯ ವಿವಿಧ ರೀತಿಯ ಖಾದಿ ಉತ್ಪನ್ನಗಳು ಇವತ್ತು ಗ್ರಾಹಕರಿಗೆ ಲಭ್ಯ ಇದೆ. ಕೊಪ್ಪಳ ಜಿಲ್ಲೆಯ ನಗರದ ಮತ್ತು ಕೊಪ್ಪಳ ಜಿಲ್ಲಾದ್ಯಂತ ಇರುವ ಎಲ್ಲ ನಾಗರಿಕರು ಈ ಒಂದು ಖಾದಿ ಮೇಳದಲ್ಲಿ ಭಾಗವಹಿಸಿ ಈ ಪ್ರದರ್ಶನದಲ್ಲಿ ತಾವು ನೋಡಿ ನಮಗೆ ಇಷ್ಟ ಆಗುವಂತ ವಸ್ತುಗಳು, ಖಾದಿ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಒಂದು ಉತ್ತಮವಾದ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ.
ಗುಡಿ ಕೈಗಾರಿಕೆಗಳನ್ನು ಉಳಿಸಲು ಜನರು ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬೇಕು ಎಂದರು.